ಪ್ರಥಮವಾಗಿ ನಾವು ಇವತ್ತು ಭೇಟಿ ಮಾಡಿರ್ತಕ್ಕಂಥದ್ದು, ದೇವೇಗೌಡರು ಇವತ್ತೇನು ಭೇಟಿ ಮಾಡಿದ್ದಾರೆ, ನಮ್ಮ ರಾಜ್ಯದಲ್ಲಿ ಕಾಡುಗೊಲ್ಲ ಸಮಾಜ ಏನಿದೆ ಅತ್ಯಂತ ನಿರ್ಲಕ್ಷ್ಯ ಒಳ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜ ಕಾಡುಗೊಲ್ಲ ಸಮಾಜ. ದೇವೇಗೌಡರು ಈ ಒಂದು ಸಭೆಯಲ್ಲಿ ಪ್ರಧಾನಮಂತ್ರಿಗಳಿಗೆ ಆ ಕಾಡುಗೊಲ್ಲ ಸಮಾಜಕ್ಕೆ ಇವತ್ತೇನು ಮೀಸಲಾತಿಯ ವ್ಯವಸ್ಥೆ ದೊರಕಬೇಕು ಅಂತಕ್ಕಂಥದ್ದು ಆ ಸಮಾಜದ ಪ್ರಮುಖರು ಹಲವಾರು ವರ್ಷಗಳಿಂದ ಹಲವಾರು ರಾಜಕೀಯ ಮುಖಂಡರುಗಳು, ರಾಜಕೀಯ ಪಕ್ಷಗಳ ಮುಂದೆ ಒತ್ತಡ ತಂದಿದ್ದಾರೆ. ಪ್ರಧಾನಮಂತ್ರಿಗಳಿಗೆ ಕಾಡುಗೊಲ್ಲರ ಒಂದು ಹಿನ್ನೆಲೆ ಏನಿದೆ ಎಕ್ಸ್ಪ್ಲೈನ್ ಮಾಡಿ ವಿವರಣೆ ಕೊಟ್ಟು ತಕ್ಷಣ ಅವರ ಒಂದು ಮೀಸಲಾತಿಯ ಒಂದು ಒತ್ತಡ ಏನಿದೆ, ಅವರ ಮನವಿ, ಅದನ್ನು ಇವತ್ತು ಜಾರಿಗೆ ತರಬೇಕು ಅಂತಕ್ಕಂಥದ್ದನ್ನು ಪ್ರಥಮವಾಗಿ ಮನವಿ ಮಾಡಿದ್ದಾರೆ. ನಂತರ ರಾಜ್ಯದ ಕೆಲವು ನೀರಾವರಿ ವಿಷಯಗಳಲ್ಲಿ ಅವರು ಪ್ರಧಾನಮಂತ್ರಿಗಳಿದ್ದಾಗ ಏನು ದೇವೇಗೌಡರು ನಿರ್ಧಾರಗಳು ತೆಗೆದುಕೊಂಡಿದ್ದರು, ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇದ್ದೇವೆ, ಅದಕ್ಕೆ ಅವರ ರಾಜ್ಯದ ನೀರಾವರಿ ಯೋಜನೆಗಳಿಗೆ ಸಹಕಾರವನ್ನು ಕೋರಿದ್ದೇವೆ. ಮತ್ತು ವಿಶೇಷವಾಗಿ ಕೊಬ್ಬರಿಯ ಬೆಲೆ ಕುಸಿತ ಕಳೆದ ಎರಡು ವರ್ಷದಿಂದ ಏನು ನೋಡ್ತಾ ಇದ್ದೇವೆ, ಆ ಕೊಬ್ಬರಿಗೆ ಇವತ್ತು ಎಮ್ ಎಸ್ ಪಿ ದರ ಹನ್ನೊಂದು ಸಾವಿರದ ಏಳ್ನೂರ ಐವತ್ತೇನಿದೆ ಅದನ್ನು ಹದಿನೈದು ಸಾವಿರಕ್ಕೆ ಏರಿಕೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಮನವಿ ಕೊಟ್ಟಿದ್ದೇವೆ. ನಾನು ಪ್ರಧಾನಮಂತ್ರಿಗಳಿಗೆ ಎಷ್ಟು ಕೇಂದ್ರ ಸರ್ಕಾರದ ಮೇಲೆ ಬೀಳ್ತಕ್ಕಂಥ ಹೊರೆ, ಹಣದ ಆರ್ಥಿಕ ಹೊರೆ, ಅದೆಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿದ್ದೇನೆ ಆ ಸಭೆಯಲ್ಲಿ. ಅವರು ಒಂದು ಡೀಟೇಲ್ ನೋಟನ್ನು ನನಗೆ ಕಳಿಸುವಂತಕ್ಕಂಥದ್ದನ್ನು ನನಗೆ ಸೂಚನೆ ಕೊಟ್ಟಿದ್ದಾರೆ.